ಹಾಯ್ ಫ್ರೆಂಡ್ಸ್, ಇವತ್ತು ಈ ವಿಡಿಯೋ ತುಂಬ ಇಂಪಾರ್ಟೆಂಟ್ ವಿಡಿಯೋ. ಯಾಕಂದರೆ Navy Agniveer SSR and MR recruitment 2024 ಅಂದರೆ ಸೆಂಟ್ರಲ್ ಗೌರ್ಮೆಂಟಿಂದ ನೇವಿ, ಅಗ್ನಿವೀರ್ ಆರ್ಮಿಗಳನ್ನು SSR ಮತ್ತು MR ಈ ಒಂದು ಎಲ್ಲ ಒಂದು ಪೋಸ್ಟ್ಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ನೋಡಿ, ಬೋರ್ಡ್ ಯಾವುದಪ್ಪ ಅಂದರೆ ಇಂಡಿಯನ್ ಆರ್ಮಿ. ಈ ಇಂಡಿಯನ್ ಆರ್ಮಿಯಿಂದ ಇವತ್ತು ಸೆಂಟ್ರಲ್ ಗೌರ್ಮೆಂಟಿಂದ ಹಲವಾರು ಹುದ್ದೆಗಳನ್ನು ಕರೆದಿದ್ದಾರೆ. ಹಾಗೆ post Agniveer SSR and MR ಈ ಒಂದು ಪೋಸ್ಟ್ಗಳಿಗೆ, ಈ ಎರಡು ಮೂರು ಪೋಸ್ಟ್ಗಳು ಇಂಡಿಯನ್ ನೇವಿ ಒಳಗಡೆನೆ ಬರ್ತದೆ. ಹಾಗೆ ಪೋಸ್ಟ್ ನಂಬರ್ ಯಾವುದು ಅಂದರೆ ವೇರಿಯಸ್ ಪೋಸ್ಟ್. ಫಾರ್ಮ್ ಸ್ಟಾರ್ಟ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂದರೆ 13 ಮೇ 2024ರಂದು ಸ್ಟಾರ್ಟಾಗಿ ಲಾಸ್ಟ್ ಡೇಟ್ 27 ಮೇ 2024ರಂದು ಎಂಡ್ ಆಗ್ತದೆ. ಅಂದರೆ ಇಲ್ಲಿ ನಿಮಗೆ ಅಪ್ಲಿಕೇಶನ್ ಹಾಕಲಿಕ್ಕೆ ಮೇ 13ರಿಂದ ಪ್ರಾರಂಭವಾಗ್ತದೆ. ಹಾಗೆ ಲಾಸ್ಟ್ ಡೇಟ್ 27 ಮೇ 2024 ಕೊನೆ ದಿನಾಂಕ ಆಗಿರುತ್ತೆ. ಯಾರು ಕೂಡ ಮಿಸ್ ಮಾಡದೆ ಮುಂದೆ ನೋಡಿ, ಯಾಕಂದರೆ ಇದರ ಸಂಪೂರ್ಣ ವಿವರಣೆ ಮುಂದೆ ಕೊಡ್ತಾ ಹೋಗ್ತಾ ಇದ್ದೇನೆ. ನೋಡಿ, ನೋಟಿಫಿಕೇಷನ್ PDF ಇದಕ್ಕೆ ಕೊಟ್ಟಿರ್ತೇನೆ ನಾನು. ಅಫಿಷಿಯಲ್ ವೆಬ್ಸೈಟ್ ಇದು ಅಗ್ನಿವೀರ್ ನೇವಿ ಅಂತ ಇದೆ. ಇದಕ್ಕೆ ನೀವು ಹೋಗಿ ವಿಸಿಟ್ ಕೊಟ್ಟರೆ ಎಲ್ಲ ಇನ್ಫಾರ್ಮೇಷನ್ ಬರುತ್ತೆ. ನೋಡಿ, ಬನ್ನಿ. ಹಾಗಾದರೆ ಸ್ಯಾಲರಿ ಎಷ್ಟಿರುತ್ತೆ ಅಂದರೆ ಫಸ್ಟ್ ಇಯರ್ 30,000. ಫಸ್ಟ್ ಇಯರ್ ಅಂದರೆ ಫಸ್ಟ್ ಒಂದು ಮೊದಲನೇ ವರ್ಷದಲ್ಲಿ ನಿಮಗೆ 30,000 ಇರುತ್ತೆ. ಎರಡನೇ ವರ್ಷಕ್ಕೆ 33,000 ಆಗ್ತದೆ. ಮೂರನೇ ವರ್ಷಕ್ಕೆ 36,500, ನಾಲ್ಕನೇ ವರ್ಷಕ್ಕೆ 40,000. ಅಂದರೆ ಅಗ್ನಿವೀರ್ ನೇವಿ ಒಳಗಡೆ ನಿಮಗೆ 4 ವರ್ಷಗಳು ಮಾತ್ರ ನಿಮಗೆ ಅವಕಾಶ ಇರುತ್ತೆ. 4 ವರ್ಷ ಮಾತ್ರ ನೀವು ಅಲ್ಲಿ ನೀವು ಕೆಲಸವನ್ನು ಮಾಡ್ಬೋದು. ಮೊದಲನೇ ವರ್ಷದಲ್ಲಿ ನಿಮಗೆ ಸ್ಟಾರ್ಟಿಂಗ್ 30,000 ಇರುತ್ತೆ. ಎರಡನೇ ವರ್ಷದಲ್ಲಿ 33,000, ಮೂರನೇ ವರ್ಷದಲ್ಲಿ 36,500 ಇರುತ್ತೆ. ನಾಲ್ಕನೇ ವರ್ಷದಲ್ಲಿ 40,000 ನಿಮಗೆ ಸ್ಯಾಲ್ರಿ ಇರುತ್ತೆ. ಹಾಗಾದರೆ ಇಂಡಿಯನ್ ನೇವಿ ಭರ್ತಿ 2024 ಎಜುಕೇಷನ್ ಕ್ವಾಲಿಫಿಕೇಷನ್ ಏನಾಗಿರಬೇಕು ಅಂದರೆ ಇದು ಇಂಪಾರ್ಟೆಂಟ್. ನೋಡಿರಿ, first one, candidate must have passed matriculation examination with minimum of 50 percentage marks in grade from the boards of school education recognized by the Ministry of Education, Government of India. ಅಂದರೆ 50% ನಿಮಗೆ ಆಗಿರಬೇಕಾಗುತ್ತೆ. ನಿಮ್ಮ ಒಂದು boards of school education SLCಯಲ್ಲಿ ನೀವು 50 ಪರ್ಸೆಂಟೇಜ್ಗಿಂತ ಮೇಲೆ ನೀವು ಪಡೆದುಕೊಳ್ಬೇಕಾಗುತ್ತೆ. For more details, you visit the official notification. ನಿಮಗೆ ಇನ್ನೂ ಇನ್ಫಾರ್ಮೇಷನ್ ಬೇಕಂದರೆ ಲಿಂಕ್ ಇರುತ್ತೆ. ಆ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿರಿ, ನಿಮಗೆ ಈಸಿಯಾಗಿ ಎಲ್ಲ ಇನ್ಫಾರ್ಮೇಷನ್ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಇಂಡಿಯನ್ ನೇವಿ ಕ್ಯಾಂಡಿಡೇಟ್ ಮಸ್ಟ್ ಇಷ್ಟ ಆಯಿತು. ಅಗ್ನಿವೀರ್ 2024 ಸೆಲೆಕ್ಷನ್ ಪ್ರೊಸೆಸ್ ಹೇಗಿರುತ್ತೆ ಅಂದರೆ ನೋಡಿ, ಇಲ್ಲಿ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮಿನೇಷನ್. ಫಸ್ಟ್ ನಿಮಗೆ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮಿನೇಷನ್ ಇರುತ್ತೆ. ಆಮೇಲೆ ಫಿಸಿಕಲ್ ಟೆಸ್ಟ್. ಎಕ್ಸಾಮಿನೇಷನಲ್ಲಿ ನೀವು ಪಾಸ್ ಆಗಿಬಿಟ್ರೆ ನೀವು ಟಾರ್ಗೆಟನ್ನು ರೀಚ್ ಮಾಡಿಬಿಟ್ರೆ ಎಲ್ಲಿ ಫಿಸಿಕಲ್ ಟೆಸ್ಟಿಗೆ ಹೋಗ್ಬೋದು. ಫಿಸಿಕಲ್ ಟೆಸ್ಟ್ ಆದಮೇಲೆ ನಿಮಗೆ ಮೆಡಿಕಲ್ ಟೆಸ್ಟ್ ಇರುತ್ತೆ. ಈ ಮೂರಲ್ಲೂ ಕೂಡ ನೀವು ಪಾಸ್ ಆಗಿಬಿಟ್ರೆ ಏನಾಗುತ್ತೆ? ನೀವು ಈಸಿಯಾಗಿ ನೇವಿ ಅಗ್ನಿವೀರ್ ಆಗ್ಬೋದು. ಅಪ್ಲಿಕೇಶನ್ ಫೀಸ್ ಎಷ್ಟಿರುತ್ತೆ ಅಂದರೆ 550 ಪ್ಲಸ್ GST ಇವೆಲ್ಲವೂ ಕೂಡ ನಿಮಗಿರುತ್ತೆ. ನೀವು ಈಗಲೇ ಮೇ 13ಕ್ಕೆ ನಿಮಗೆ ಅಪ್ಲಿಕೇಶನ್ ಫಾರ್ಮ್ ಸ್ಟಾರ್ಟ್ ಆಗುತ್ತೆ. ದಯವಿಟ್ಟು ನೀವು ಎಲ್ಲರೂ ಕೂಡ ಹಾಕಿರಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನಿಮ್ಮ ಒಂದು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Okay, thank you friends, thank.